ಪ್ರೀತಿಯ ವೀಕ್ಷಕ ಹೂವುಗಳೇ, ನಾನಿಲ್ಲಿ ಹೇಳಬಯಸುವ ವಿಷಯದ ಮೂಲಕ ನಿಮ್ಮನ್ನು ರಂಜಿಸುವುದು ಕಷ್ಟಕರ ಕೆಲಸವೇ. ಆದರೆ ಇದೊಂದು ಕಲಿಕೆಯನ್ನು ಸಂಭ್ರಮಿಸುವ ಸಮಯವೇ ವಿನಃ ರಂಜಿಸುವ ವಿಷಯವಲ್ಲ ಎನ್ನುತ್ತಾ ನಿಮ್ಮಿಂದ ನಿರೀಕ್ಷಣಾ ಜಾಮೀನನ್ನು ಪಡೆಯುತ್ತಾ ಈ ಪುಟ್ಟ ಪ್ರಯತ್ನವನ್ನು ನಿಮ್ಮೊಳಗಿನ ಕನ್ನಡ ಮನಸ್ಸಿಗೆ ಅರ್ಪಿಸುತ್ತಿರುವೆ. ಹಾಗೆ ಇನ್ನೊಂದು ಮಾತು, ನಾಳೆಗಳಲ್ಲಿ ನಿನ್ನೆಗಳ ಪುಟಗಳನ್ನು ತೆರೆಯುವ ಸಮಯ ಬಂದರೆ ನನಗಂತೂ ಈ ಕ್ಷಣ ಬೇಕೇ ಬೇಕು. ಹಾಗಾಗಿ ಕನ್ನಡವೇ ಕನ್ನಡವನ್ನು ಸಂಭ್ರಮಿಸುವ ಈ ಹಬ್ಬದೊಳಗೆ ನೀವು ಭಾಗಿಯಾಗ ಬನ್ನಿ. ಭಾವನೆಗಳ ಹೂರಣವೇ ತುಂಬಿರುವ ಕನ್ನಡದ ಕಣಕವನ್ನ ಅರಹುವ ಸಮಯಕ್ಕೊಂದು ಸಿಹಿ ನೆವವೇ ಈ ಹಳಗನ್ನಡ ಓದು ಸ್ಪರ್ಧೆ. ಪರಂಪರೆಯ ಉಡಿಯಲ್ಲಿರುವ ಸಿಹಿಯನ್ನುಣ್ಣುವ ಮೂಲಕ ನಾಳೆಗಳಲ್ಲಿ ನಮ್ಮ ಪ್ರೇಮದ ಈ ಕುಡಿಗಳರಳಿ ಮುಗುಳು ಚೆಲ್ಲುವ ಹೂವುಗಳಾಗಲಿ ಎನ್ನುವ ಕಾರಣಕ್ಕಾಗಿ ಹಳಗನ್ನಡದ ಕುಲುಮೆಯಲ್ಲಿ ಹೊಸ ಒಡವೆಗಳಿಗೊಂದು ಬಣ್ಣ ಕಟ್ಟುವ ಆಸೆಯಿಂದ ಹೆಣೆದ ತೋರಣವೇ ಈ ಸ್ಪರ್ಧೆ.
ಬಲೆದೃಷ್ಟಿಗೆ ವಜ್ರದ ಸಂಕಲೆ ಹೃದಯಕ್ಕೆ ನಿಪ ರೂಪವತಿ ಜಾನಕಿ ಕಣ್ಬಲದೊಳಿರೆ ಪದ್ಮಪತ್ರದ ಜಲಬಿಂದುವಿನಂತೆ ಚಲಿತಮಾದುದು ಚಿತ್ತಂ ಅಂತ ಹೇಳ್ತಾನೆ. ಯಾಕಂದ್ರೆ ಕಮಲದ ಎಲೆಯ ಮೇಲಿರುವ ನೀರಿನ ಹನಿಯಂತೆ ಆತನ ಮನಸ್ಸು ಚಂಚಲವಾಗಿ ಹೋಯ್ತಂತೆ. ಯಾಕಾಯ್ತು ಆ ಥರ? ಕೊಳದೊಳೆ ಎಳೆವಾಳೆ ತೆರಂಬಳೆವಂತೆ, ನೋಡಿ, ಕೊಳದಲ್ಲಿರುವ ಎಳೆಯ ಮೀನಿನಂತೆ ಹರಿದು ಹೋಯ್ತಂತೆ ರಾವಣನ ಮನಸ್ಸು. ಹಾರ ಮರೀಚಿ ಮಂಜರಿ ಸುಧಾರ ಸದಾರೆ ಸುಧಾಂಶುಲೇಖೆ ಕರ್ಪೂರ ಶಲಾಕೆ ದೊರೆತದು ಮಲ್ಲಮೀಕೆ ಮನ್ಮಥ ಶೃಂಗಾರ ಸಮುದ್ರಮಂ ಕಡೆಯೇ ಹೃದ್ಭವೆಯಾದಳೆಂದು ದಶಾಸ್ಯ ಈಕ್ಷಿಸಿದಂತೀಕ್ಷಿಸಿ.
ಇದು ಗೆದ್ದು ಬೀಗುವ ಬಿಗುಮಾನಕ್ಕಲ್ಲ, ಕಲಿಯುವ ಮನಸ್ಸುಗಳಿಗೊಂದು ಪುಟ್ಟ ಅಡಿಗಲ್ಲಿನ ಮೇಲೆ ಕನಸಿನ ರೆಕ್ಕೆ ಕಟ್ಟುವ ಪುಟ್ಟ ಪ್ರಯತ್ನ. ಅದಕ್ಕೂ ಮುನ್ನ ಈ ಹಳಗನ್ನಡ ಓದು ಸ್ಪರ್ಧೆಯ ಕುರಿತಾಗಿ ನಮ್ಮ ಪ್ರೀತಿಯ ಸಹೋದ್ಯೋಗಿ ಮಿತ್ರರ ಅಭಿಪ್ರಾಯಗಳೇನು ಅನ್ನುವುದನ್ನು ಸಂಗ್ರಹಿಸೋಣ ಬನ್ನಿ.
ಹಳಗನ್ನಡ ಅನ್ನೋದು ಕೇವಲ ಕಾಲಘಟ್ಟದ ಒಂದು ಅವಸ್ಥೆ ಅಲ್ಲ, ಅದೊಂದು ನಮ್ಮ ಭಾಷಾ ಪರಂಪರೆಯ ಮೈಲಿಗಲ್ಲು.
ಜ್ಞಾನ, ವಿಜ್ಞಾನ, ತತ್ವಜ್ಞಾನ, ಮನೋವಿಜ್ಞಾನದ ಸಂಗಮವೇ ಹಳೆಗನ್ನಡ.
ನವರಸಗಳನ್ನು ಕಡೆದು ತೆಗೆದ ಬೆಣ್ಣೆಯೇ ನಮ್ಮ ಹಳೆಗನ್ನಡ.
ಜಗತ್ತಿನ ಅದೆಷ್ಟೋ ರಾಷ್ಟ್ರಗಳು ಇನ್ನು ಕಣ್ತೆರೆಯದೇ ಇರುವಂಥ ಸಂದರ್ಭದಲ್ಲಿ ಕನ್ನಡದ ವಾಗ್ದೇವಿ ರನ್ನ ಹೊನ್ನರಂತಹ ಮಾಣಿಕ್ಯಗಳನ್ನು ಕರದಲ್ಲಿ ಧರಿಸಿದ್ದಳು ಎನ್ನುವುದಕ್ಕೆ ಹಳೆಗನ್ನಡವೇ ಸಾಕ್ಷಿ.
ನಮಗೆ ಹಳೆಗನ್ನಡ ಓದೋಕೆ, ಅರ್ಥ ಮಾಡ್ಕೊಳ್ಳೋಕೆ ಬರಲ್ಲ ಅಂದ ಮಾತ್ರಕ್ಕೆ ನಮ್ಮ ಹಳೆಗನ್ನಡದ ಕಸುವು, ಅದರ ಆಳದ ಬಿಗುವು ಯಾವತ್ತೂ ಕೂಡ ಕಡಿಮೆ ಆಗುವುದಿಲ್ಲ.
ಕನ್ನಡದ ಪದಭಂಡಾರವೇ ನಮ್ಮಯ ಹಳೆಗನ್ನಡ.
ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಹೊಸಗನ್ನಡ ನಿಂತಿರುವುದೇ ಹಳೆಗನ್ನಡದ ತಳಹದಿಯ ಮೇಲೆ.
ನಮ್ಮ ಭಾಷೆಯ ಗಾಢತೆ, ತೀವ್ರತೆ, ಮೌಲಿಕ ತತ್ವ ಅರ್ಥವಾಗಬೇಕಾದರೆ ಹಳೆಗನ್ನಡದ ಪ್ರವೇಶ ಮಾಡಬೇಕು.
ನಮ್ಮ ಹಡೆದ ಅವ್ವ ಬೇರೆ ಅಲ್ಲ, ನಮ್ಮ ಮಾತೃಭಾಷೆಯೂ ಬೇರೆ ಅಲ್ಲ.
ಶಾಸನಗಳಲ್ಲೇ ಬಹಳ ಪ್ರಮುಖವಾದಂತಹ ವಿಶೇಷವಾದಂತಹ ತ್ರಿಪದಿ ಇದು ಕಪ್ಪೆ ಅರಭಟ್ಟನ ಶಾಸನ. ಸಾಧುಂಗೆ ಸಾಧುಂ ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ.
ನಮ್ಮ ಅಜ್ಜನಿಂದ ನಮ್ಮಪ್ಪ, ನಮ್ಮಪ್ಪನಿಂದ ನಾನು. ಹಳೆಗನ್ನಡ ಇದ್ದರೇನೆ ಹೊಸಗನ್ನಡ.
ವ್ಯಾಕರಣ ಛಂದಸ್ಸುಗಳ ಪ್ರಯೋಗಾಲಯವೇ ಹಳೆಗನ್ನಡ.
ಮೆದುಳಿಗೆ ವ್ಯಾಯಾಮ ಬೇಕಿದ್ದರೆ ಹಳೆಗನ್ನಡವೆಂಬ ಗರಡಿ ಮನೆಗೆ ಹೋಗಿ.
ಹಳೆಗನ್ನಡ ಕೇವಲ ಇತಿಹಾಸದ ಹೆಜ್ಜೆಗಳಲ್ಲ, ಯಾವತ್ತಿಗೂ ಅದು ಸುಂದರ ಸಾಹಿತ್ಯದ ಬುನಾದಿ.
ಹಳೆಗನ್ನಡದ ಆ ಚಮತ್ಕಾರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಉಣಬಡಿಸುವಂತಹ, ಈ ಮುಖೇನ ಆ ಆಸಕ್ತಿಗಳನ್ನು, ಆ ಅಭಿರುಚಿಗಳನ್ನು ಮೂಡಿಸುವಂತಹ ಪ್ರಯತ್ನಕ್ಕೆ ನಮ್ಮ ಕಾಲೇಜಿನಲ್ಲಿ ಕನ್ನಡ ಓದು ಸ್ಪರ್ಧೆ ಅನ್ನುವಂಥ.
ರಾವಣನಂ ಧ್ರುವಮಂಡಲದಂತೆ ಚಲಯಿಸದೆ ಚಿತ್ತ ನಿರೋಧಂಗೈದು ದಿವ್ಯ ಮಂತ್ರದಿಂ ವಿದ್ಯೆಯುಂ ಸಾಧಿಸುವುದುಂ ಪೊಸಗಾರ ಸಿಡಿಲ ಮಸಕಮ ನಸಕಳಿದು ಕೃತಾಂತ ಜಿಹ್ವೆ ಪೊಡಕರಿಸುವವೋಲ್ ಬೆಸಸು ಬೆಸಸೆಂದು ಕರಮಂ ಅರವಿಸಿ ಸನ್ನಿಧವಾಯ್ತು ವಿದ್ಯೆ ರಾವಣನ ಇದಿರೊಳ್.
ಇತ್ತ ದಶಾನನಂ ನಿಜವಧೂಜನಮಂ ಕೊರಚಾಡಿ ಕಾಡಿದು ಧೂರ್ತ ವಿರೋಧಿ ಖೇಚರರ ನಿಕ್ಕುವ ಬಲ್ಮುಳಿಸಿಂದೆ ಬಂದು ಪೊಯ್ವೆತ್ತಿ ಭವೈರಿಯಂತೊದರಿ ಕೆಂಗರಿ ಮೂಡಿದ ಭೃಂಗಮಾಲೆ ನೀಳ್ದತ್ತೆನೆ ನೋಡಿದಂ ಮಯತನುಜೆಯ ಬಾಡಿದ ವಕ್ತ್ರ ಪದ್ಮಮಂ.
ಅಂತು ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನು ಚರಮದೇಹಧಾರಿಯಪ್ಪ ರಾಮಸ್ವಾಮಿಯು ಉಳಿಯಲು ಉಳಿದರನು ಉಳಿಯಲಿ ಎನೆನೆ ರಾವಣನು ಉಳಿದವರ ಅಳಿವೆಂದು ವಿದ್ಯಾದೇವತೆಗೆ ಪೊಡಮಟ್ಟು ಶಾಂತಿ ಜಿನಭವನ ಮೂರು ಸುತ್ತು ಬಲಗೊಂಡು ಬರ್ಪನೆನ್ನ ಮಂಗಳವಾದಿಗಳ್ ಪೊಡಮಟ್ಟು ಪೋಗಿ ತಮ್ಮ ಬೀಡಂ ಪುಗುವುದುಂ.
ಅಂತು ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನುಂ ಚರಮದೇಹಧಾರಿಯಪ್ಪ ರಾಮಸ್ವಾಮಿಯುಂ ಮುಳಿಯಲು ಉಳಿದರನು ಉಳಿಯಲಿಯೆನೆನೆ ರಾವಣನುಂ ಉಳಿದವರ ಅಳಿವೆನಗೇವುದೆಂದು ವಿದ್ಯಾದೇವತೆಗೆ ಪೊಡವಟ್ಟು.
ನನ್ನ ಹೆಸರು ಚೇತನ್ ಟಿ.
ನನ್ನ ಹೆಸರು ಪವಿತ್ರ.
ಸೀತೆಯೋಳ್ ಉದಾತ್ತನೋಳ್ ಪುಟ್ಟದಂತೆ ನೀಲಿರಾಗಂ.
ಮನಸಿಜನ ಮಾಯೆ ವಿಧಿ ವಿಳಸನದ ನೆರಂಬಡೆಯೇ ಕೊಂದು ಕೂಗದೆ ನರಹಂ ಮನಸಿಜನ ಮಾಯೆ
ಮನಸ್ಸಿನ ಮಾಯೆ ವಿಧಿ ವಿಳಸನದ ನಿರಂಬಡಿಗೆ ಕೊಂದು ಕೂಗದೆ ನರಹಂ ಮನಸ್ಸಿನ
ಮನಸಿಜನ ಮಾಯೆ
ಮನಸ್ಸಿನ ಮನಾಯಿ.
ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ.
ಕನ್ನಡ ಗೆಲ್ಲಲಿ ಉಳಿಯಲಿ.